ಹೆಸರಿಲ್ಲದ ಹಳ್ಳಿ. ಇಬ್ಬರು ಆತ್ಮೀಯ ಸ್ನೇಹಿತರು, ರಘು ಮತ್ತು ಮಧು. ಅವರು ಬಾಲ್ಯದಿಂದಲೇ ಒಟ್ಟಾಗಿ ಬೆಳೆದವರು. ಹಳ್ಳಿ ಜನರು ಇವರ ಸ್ನೇಹವನ್ನು ಮೆಚ್ಚುಹೊಳಪಿನಿಂದ ನೋಡುತ್ತಿದ್ದವರು. ದಿನದೊಂದು ಕಾಲ, ಈ ಇಬ್ಬರೂ ರಾತ್ರಿ ಹಳ್ಳಿಯ ಹೊರವಲಯದ ಹಳೆಯ ಬಂಗಲೆ ನೋಡಲು ನಿರ್ಧರಿಸಿದರು. ಆ ಬಂಗಲೆ ಬಗ್ಗೆ ಎಲ್ಲೋ ಕೇಳಿದಂತಹ ಹಳೆಯ ಭೂತದ ಕತೆಗಳಿದ್ದವು.
ಏನ್ ಮಧು, ಅಂದುಕೋ, ಈ ರಾತ್ರಿ ನಾವು ಆ ಹಳೆಯ ಬಂಗಲೆಗೆ ಹೋಗ್ಬೇಕಾ? ಎಷ್ಟು ದಿನದಿಂದ ಕಥೆ ಕೇಳ್ತಾ ಇದೀವಿ.
ಸರಿ, ಹೋಗೋಣ. ಆದರೆ ನಿಜವಾಗ್ಲೂ ಏನಾದ್ರೂ ಕಾಣ್ಸಿತ್ತಂದ್ರೆ ನಾನ್ ಓಡ್ತೀನಿ, ನೀನು ಏನು ಮಾಡ್ತೀಯ ನೋಡೋಣ.
ಅವರು ಟಾರ್ಚ್ ಹಿಡಿದು, ನಗು ತವಕದಿಂದ ಹಳೆಯ ಬಂಗಲೆಯ ಒಳಗೆ ಹೋದರು. ಅಲ್ಲಿ ಎಲ್ಲೆಡೆ ಧೂಳು, ಚೀಟೆಗಳನ್ನು ಕಂಡು ಬೆರಕಾಗಿದರು. ಆಗ ಆ ನಕ ಹಗ್ಗದ ಸರಕಿ ಕೆಳಗೆ ಬಿದ್ದ ಶಬ್ದ. ಬೆಳಕು ಹತ್ತಿರಕ್ಕೆ ಹಾಕಿದಾಗ, ಪಕ್ಕದ ಕೋಣೆಯಲ್ಲಿ ಒಂದು ನಿಶ್ಶಬ್ದ ಬಾಯಿಯಿಂದ ಮಾತಾಡಿದ ಧ್ವನಿ ಕೇಳಿಸಿತು. ಯಾರು ನೀವು? ನನ್ನ ಮನೆಯೊಳಗೆ ಬಂದಿದ್ದು?
ಅಮ್ಮ ಭೂತ, ಓಡೋಣ ರಘು.
ಇಲ್ಲ, ನಿಲ್ಸು. ಕೇಳೋಣ ಏನು ಹೇಳ್ತಿದೆ ಅಂದಮೇಲೆ.
ಅಯ್ಯ, ನನ್ನ ಕಾಲದಲ್ಲಿ ಫೋನ್ ಇದ್ದಿರಲಿಲ್ಲ. ಆದರೆ ನೀವು ಬಂದಿದ್ರೋ ನೋಡೋಣ, ನನಗೆ ಹೊಸ ಸ್ನೇಹಿತರಾದ್ರು.
ಅಯ್ಯೋ, ಮಾತಾಡೋಕೆ ಬೇಕಾದ್ರೆ ನೀನೇನು ವಾಟ್ಸ್ಆ್ಯಪ್ ಬಳಸಲಾರೆನು?
ಅಯ್ಯೋ, ನಾನೇನೂ ಕೀಳ್ಮಟ್ಟದ ಭೂತ ಅಲ್ಲ, ನಾನೊಂದು ಶಾಂತ ಪ್ರೇತಾತ್ಮ. ನನಗೆ ಮಾತಾಡೋಕೆ ಯಾರೂ ಇಲ್ಲ. ಇಷ್ಟೆಲ್ಲಾ ವರ್ಷಗಳಿಂದ ನಾನೀಗ ಎಡವಿಕೊಂಡಿದ್ದೀನಿ. ಇದಲ್ಲದೆ, ಮಧು ಮತ್ತು ರಘು ಪ್ರತಿ ಶನಿವಾರ ರಾತ್ರಿ ಆ ಬಂಗಲೆಗೆ ಹೋಗಿ ಆ ಭೂತನೊಂದಿಗೆ ಕಾಲ ಕಳೆಯಲು ಶುರುಮಾಡಿದರು. ಭಯದಿಂದ ಆರಂಭವಾದ ರಾತ್ರಿ, ಹಾಸ್ಯ ಹಾಗೂ ಸ್ನೇಹದ ಕತೆ ಆಗಿಬಿಟ್ಟಿತು.